ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನೇ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಬರ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತನ್ನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಯಾವುದೇ ಕಾರಣಕ್ಕೂ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ, ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್, ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್, ಈ ಎರಡು ನಮ್ಮದೇ ಶಾಪ್ ಆಗಿರುತ್ತೆ. ಬೇರೆ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ಎರಡು ನೇಮು ಶುಭಲಕ್ಷ್ಮಿ ಸಿಲ್ಕ್ಸೇ ನೇಮ್ ಇರುತ್ತೆ. ಒಂದೇ ಒಂದು ಕೀರ್ತಿ ಮಾತ್ರ ಎಕ್ಸ್ಟ್ರಾ ಆ್ಯಡ್ ಆಗಿರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಕನ್ಫ್ಯೂಷನ್ ಮಾಡಿ. ಇನ್ನೂ ಏನೋ ಕನ್ಫ್ಯೂಷನ್ ಅಂತ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸರ್. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿ ಅರವತ್ತು ಸಾವಿರ ರೂಪಾಯಿವರೆಗೂ, ಅಂದರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ, ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ಸಿಕ್ಕುತ್ತೆ. ಜೊತೆಗೆ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತೇನು ಸ್ಟಾರ್ಟ್ ಮಾಡಿ. ಇವತ್ತು ನಾನು ನಿಮಗೆ ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾವು ತೋರ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್.
ಮೇಡಮ್ ಈಗ ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡಿದೆ ಒಂದು ತ್ರೀ ತೌಸಂಡ್ ರುಪೀಸ್ ರೇಂಜಲ್ಲಿ ಬರ್ತಕ್ಕಂಥ ಬ್ಯೂಟಿಫುಲ್ ಆಗಿರ್ತಕ್ಕಂಥ contrast sari with attached contrast. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ. ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ. ಬೆಲೆನೂ ಕೂಡ ಸೂಪರ್ ಆಗಿದೆ. ಮೂರು ಸಾವಿರ ರೂಪಾಯಿ ರೇಂಜ್ ಬೆಲೆ.
ಹ್ಞೂ
ಕಲರ್ಸ್ಗಳನ್ನ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು, ಆಮೇಲೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಕಲರ್ಸು ಚೆನ್ನಾಗಿದೆ.
ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್. ಯಾವ ಕಲರ್ ನೋಡಿದ್ರು ಬೇಡ ಅನ್ನೋ ಮಾತೇ ಇಲ್ಲ. ಕೊಡಿನ್ ಬೇಕು, ಉಡಿನ್ ಬೇಕು, ಆ ಥರ ವೆರೈಟಿ ಇದು ನೋಡಿ ಎಲ್ಲ.
ಡಿಸ್ಕೌಂಟ್ಸ್ ಬಗ್ಗೆನೂ ಹೇಳ್ಬಿಡಿ ಸರ್.
ಮೇಡಮ್ ಡಿಸ್ಕೌಂಟ್ಸು ನಮ್ಮಲ್ಲಿ ನಿಮಗೆ ಹತ್ತು ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತೀನಿ. ಇನ್ನೊಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾನು ರೇಟ್ ಜಾಸ್ತಿ ಮಾಡಿ ನಿಮಗೆ ಗಿಫ್ಟ್ ಆಗಲಿ ಮತ್ತೊಂದಾಗಲಿ ಕೊಡಲ್ಲ. ನನ್ನ ಬೆಲೆ ಏನಿದೆ ಅದೇ ಬೆಲೆನೇ ಮೆನ್ಷನ್ ಮಾಡಿದ್ದೀನಿ, ಅದರಲ್ಲೇ ಡಿಸ್ಕೌಂಟು ನಿಮ್ಮ ಮತ್ತೆ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ. ನೋಡಿ ವೆರೈಟೀಸ್ ನೋಡಿ ಹೇಗಿದೆ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್. ನೋಡಿ ಈಗ ನಾನು ನಿಮಗೆ ಕೊಡ್ತಾ ಇರೋದು three thousand three hundred rupees ರೇಂಜಲ್ಲಿ ಅದು ಬ್ಯೂಟಿ ಬರ್ತದೆ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಫ್ಯಾನ್ಸಿ ಬಟ್ಟೆ ಮೇಡಮ್ ಅಂದರೆ ಮುಟ್ಟಿದ್ರೆ ಹಂಗೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಅಷ್ಟು ಚೆನ್ನಾಗಿದೆ ಸಾರಿ.
ಹಾಂ ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಮೂರು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಓಕೆ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್ ನೋಡಿ. ಎಲ್ಲ ಕಲರ್ಸು ಸೂಪರ್, ಯಾವುದು ನೋಡೋಂಗಿಲ್ಲ. ನೋಡಿ ಇದು ಹೆಂಗಿದೆ, ಇದು ಕೇಸರಿ ಬಾತ್ ಕಲರು ನೋಡಿ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ.
ಜೋಕ್ ಬಟ್ ಸ್ಟಿಲ್ ಸೀರೆಗಳೆಲ್ಲ ನನಗೆ ಈ ಸೀರೆ ನನಗೆ ಪರ್ಟಿಕ್ಯುಲರ್ ಆಗಿ ತುಂಬ ಫೇವ್ರೇಟ್. ಎಸ್ಪೆಷಲಿ ಒಂದು ಕಲರ್ ಇದೆ ಇವಾಗ ಬರ್ತಾ ಇದೆ ನೋಡಿ, ದಿಸ್ ಕಲರ್.
ನೋಡಿ ಇದು ಸೂಪರ್ ಕಲರ್.
ಇದೊಂಥರ ತುಂಬ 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 ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸು. ನಿಮ್ಗೆ ಏನಾದ್ರು ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಉಟ್ಟರೆ ಗೊತ್ತಾಗುತ್ತೆ ಇದ್ರ ಇದ್ರದ್ದು ಬೆಸ್ಟ್ ವಿಷಯನೇ ಅದೇನೆ. ನೀವು ಉಟ್ಟ ಉಟ್ಟ ಮೇಲೆ ಈ ಸೀರೆಯ ಬೆಸ್ಟ್ ವಿಷಯ ಕಾಣುತ್ತಾ.
ಹೌದು,
ಸೊ ಈ ಥರ ಸೀರೆಗಳೆಲ್ಲ ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸಖತ್ ಗ್ರ್ಯಾಂಡಾಗಿ ರಿಚ್ ಆಗಿದೆ.
ಸೀರೆಗಳೆಲ್ಲ ಭಾಳ ಚೆನ್ನಾಗಿ ಸಾಫ್ಟ್ ಮೆಟೀರಿಯಲ್ ಮೇಡಮ್. ಸಾರಿ ಉಟ್ಟ ಒಂಚೂರು ಗಲಾಟೆ ಮಾಡಲ್ಲ, ಸೈಲೆಂಟ್ ಆಗಿರುತ್ತೆ, ಅಷ್ಟು ಚೆನ್ನಾಗಿದೆ ವೆರೈಟಿ.
ಯಾರಿಗಾರು ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ಒಂದು ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಹಾಫ್ ಆ್ಯಂಡ್ ಹಾಫ್ ಸಾರಿ ಕೊಡ್ತಾ ಇದ್ವಿ.
ಓಕೆ.
ಇದ್ರ ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ.
ಹ್ಞೂ
ಮೂರುವರೆ ಸಾವಿರ ರೂಪಾಯಿ ಅಂತಂದ್ರೆ ಪ್ಯೂರ್ ಅಲ್ಲ ಅಂತ ನಿಮಗೆ ಗೊತ್ತಾಗಿರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ.
ಕರೆಕ್ಟ್.
ಇದು ಬಂದು ಪ್ಯೂರ್ ಬರಲ್ಲ, ಇದು ಬಂದು imitation crepe, quality super.
ಹಾಂ sir, ಒಂದೊಳ್ಳೆ Mysuru silk sari ಯಾವ ಪ್ರೈಸಲ್ಲಿ ತೊಗೊಂಡ್ರೆ ಬೆಸ್ಟು ಪ್ಯೂರಲ್ಲಿ ಸರ್?
ಮೇಡಮ್ ಪ್ಯೂರಲ್ಲಿ ಬೇಕಾದರೆ ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿಂದ ಸಡ, ಅದನ್ನು ಕೂಡ ನಾನು ತೋರಿಸ್ತೀನಿ. ನಮ್ಮ ವಿಡಿಯೋಗಳು ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಆಗ್ತಾ ಇರ್ತದೆ ನಮ್ಮದು, ತೋರಿಸ್ತೀನಿ ಅದನ್ನು ಕೂಡ.
ಹ್ಞೂ
ಬಟ್ ಇದು ಬಂದು ಇಮಿಟೇಷನ್ ಕ್ರೇಪ್ ಮೇಡಮ್ ಅಂದರೆ ಇದ್ರ ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ ಆಗಿರುತ್ತೆ. ನಮ್ಮಲ್ಲಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಮಾಮೂಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀವಿ.
ಓಕೆ, ಕೊಡ್ತಾ ಇದ್ದೀರಾ? ಹಾಂ,
ನೋಡಿ, ಇದರಲ್ಲೆಲ್ಲ ಕಲರ್ಸ್ಗಳು ಒಳ್ಳೊಳ್ಳೆ ಕಲರ್ಸ್ ಬರುತ್ತೆ ಮೇಡಮ್. ಆಫ್ ಆ್ಯಂಡ್ ಆಫಲ್ಲಿ ಸೂಪರ್ ಕಲರ್ಸ್ ಇದೆ ನೋಡಿ. ಡಿಸೈನ್ಗಳು ಅಷ್ಟೇ, ಒಂದು ಮೂರು ನಾಲ್ಕು ಡಿಸೈನ್ ಬರ್ತಿದ್ರಲ್ಲಿ. ವೆರೈಟೀಸ್ ಜಾಸ್ತಿ ಇದೆ. ನಾನು ಸುಮ್ಮನೆ ಶಾಂಪಲ್ಗೋಸ್ಕರ ಇದು ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಮೇಡಮ್ ಇದೆಲ್ಲ ಪ್ರೀಮಿಯರ್ ಕ್ವಾಲಿಟಿ. ನೀವು ಕ್ವಾಲಿಟಿ ಫೀಲ್ ಮಾಡಿ ನೋಡಿದ್ರೆ ಮೈಸೂರು ಸಿಲ್ಕ್ ಕ್ರೇಪ್ನ ಇದ್ರ ಪಕ್ಕದಲ್ಲಿಟ್ಟರೆ ಏನು ಗೊತ್ತೇ ಆಗಲ್ಲ, ಅಷ್ಟು ನೀಟ್ ಇದೆ. ಬೇಕಾದ್ರೆ ನನ್ನ ಹತ್ರ ಪ್ಯೂರು ಕೂಡ ಇದೆ, ಬೇಕಾದ್ರೆ ಇಟ್ಟು ತೋರಿಸ್ಕೊಂಡ್ರು ಕೂಡ ತೋರಿಸ್ಬಿಡ್ತೀನಿ.
Super.
Same to same ditto pure ಕೂಡ ಇದೆ
Yes, obviously. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಸಿಗ್ತಾ ಇದೆ.
ಮೂರುವರೆ ಸಾವಿರ ರೂಪಾಯಿಗೆ.
ನಿಮಗೆ ಮೈಸೂರು ಸಿಲ್ಕ್ ಸೀರೆ ಬೇಕು ಅಂದರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಒಮ್ಮೆ ವಿಸಿಟ್ ಮಾಡಿ. ಎಲ್ಲ ಥರ ಪ್ರೈಸಲ್ಲೂ ಎಲ್ಲ ಥರ ವೆರೈಟೀಸಲ್ಲೂ ನಮಗಿಲ್ಲಿ ಸಿಕ್ಬಿಡುತ್ತೆ.
ಎಸ್ ನೋಡಿ
ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಒಂದೊಳ್ಳೆ ನೇಮ್ ಇದೆ. ನೀವು ಇಲ್ಲಿ ಬಂದರೆ ನಿಮಗೆ ಗೊತ್ತಾಗುತ್ತೆ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಮೂರು ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಫಿಫ್ಟಿ ಫಿಫ್ಟಿ ರೇಷ್ಮೆ ಕೊಡ್ತಾ ಇದ್ದೀನಿ ಮೇಡಮ್. ಇದು ಬಂದು ಫಿಫ್ಟಿ ಪರ್ಸೆಂಟ್ ರೇಷ್ಮೆ, ಫಿಫ್ಟಿ ಪರ್ಸೆಂಟ್ ಮಿಕ್ಸ್ ಬರುತ್ತೆ.
ಸೂಪರ್. ಹ್ಞೂ
ಕ್ವಾಲಿಟಿ ಮಸ್ತ್ ಇದೆ, ವೆರೈಟಿ ಅಂತೂ ಸೂಪರ್ ಆಗಿದೆ. ಇದು ಕಲರ್ ಕಾಂಬಿನೇಷನ್ಸ್ ನೀವು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ವೆರೈಟಿ ಕೂಡ ಸಖತ್ತಾಗಿದೆ ಮೇಡಮ್.
ಆಹಾ.
ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ನಾಲ್ಕರಿಂದ ಐದು ಡಿಸೈನ್ಸ್ ಬರ್ತಿದೆ ನೋಡಿ ಹೆಂಗಿದೆ ವೆರೈಟೀಸ್. ಆ ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಟಾಪ್ ನಾಚ್ ಆಗಿದೆ ನೋಡಿ. Complete latest full fancy variety ನೋಡಿ. ಒಂದೊಂದು ಸಾರಿ ಕೂಡ super excellent latest.
So friends,
ಬನ್ನಿ ಖರೀದಿ ಮಾಡಿ. ಈ ಬೆಲೆಗೆ ನಿಮಗೆ ಸೂಪರ್ ವರ್ತ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನೋಡಿ.
ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ಒಂದು ಬ್ರೈಡಲ್ ಬ್ರೊಕೆಟ್ ಸಾರಿನ ತೋರಿಸ್ತಾ ಇದ್ದೀನಿ. ಇದು ಬಂದು ರಿಸೆಪ್ಷನ್ ವೇರಬಲ್ ಸಾರಿ, ಅಂದರೆ ಪಕ್ಕ ಪ್ಯೂರ್ ಬರಲ್ಲ ಮೇಡಮ್, ಇದು ಮಿಕ್ಸ್ ಇರುತ್ತೆ.
ಹ್ಞೂ ಓಕೆ
ಯಾಕಂದ್ರೆ ಇರೋದನ್ನ ಹೇಳಿ ಕೊಡ್ಬೇಕು ನಾವು, ಕಸ್ಟಮರ್ಗೆ ಮಿಸ್ಗೈಡ್ ಮಾಡಬಾರ್ದು. ಇದು ಪ್ಯೂರ್ ಬರಲ್ಲ, ಇಮಿಟೇಷನ್ ಬ್ರೊಕೆಟ್ ಸಾರಿ, ಬಟ್ ನಿಮಗೆ ಪ್ಯೂರ್ನ ಪಕ್ಕದಲ್ಲಿಟ್ಟರು ಪ್ಯೂರ್ ಥರನೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ವೆರೈಟಿ, ಕ್ವಾಲಿಟಿ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ಇದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬರುತ್ತೆ.
ಓಕೆ.
ಕಲರ್ಸ್ ಕಾಂಬಿನೇಷನ್ಸು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ವೆರೈಟಿ ತೋರಿಸ್ತಾ ಹೋಗ್ತೀನಿ. ಬೆಲೆನೂ ಕೂಡ ನಿಮಗೆ ತುಂಬ ರೀಸನಬಲ್, ನಾಲ್ಕರಿಂದ ನಾಲ್ಕೂವರೆ ಸಾವಿರ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್ಸು, ನಿಮಗೆ ಇಷ್ಟ ಆಗಂಥ ವೆರೈಟಿ, ಇಷ್ಟ ಆಗಂಥ ಪ್ರೈಸ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಸೀರೆ ಇದಾಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬ್ರೊಕೆಟ್ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು.
ಎಸ್, ಹೌದು
ನನಗೆ ಪರ್ಸನಲ್ ತುಂಬ ಇಷ್ಟ ಆಯ್ತು ಅಂತ ವೆರೈಟಿ ಇದು. ಎಷ್ಟೋ ಜ ಎಷ್ಟೋ ಸತಿ ಲೈಕ್ ಈ ಪ್ರೈಸಲ್ಲಿ ಈ ಕಲೆಕ್ಷನ್ಸಲ್ಲಿ ಬಂದಾಗೆಲ್ಲ ನಾನು ಹೇಳ್ತಾ ಇರ್ತೀನಿ, ಇದು ತುಂಬ ಚೆನ್ನಾಗಿದೆ, ಯಾರು ಬೇಕಾದ್ರೂ ಬಂದು ಟ್ರೈ ಮಾಡಿ ಅಂತ. ನಿಮಗೆ ಏನಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್. ನೋಡಿ, ಈಗ ನಾನು ಕೊಡ್ತಾ ಇದ್ದೀನಿ ನಿಮಗೊಂದು ಬ್ಯೂಟಿಫುಲ್ ಅಂತಂದ್ರೆ ಟಿಶ್ಯೂ ಬ್ರೊಕೆಟ್ ಸಾರಿ, ಸಖತ್ತಾಗಿದೆ, ಸೆಲೆಬ್ರಿಟಿ ಸಾರಿ ಮೇಡಮ್. ಇದು ಬಂದು ಇದು ಕೂಡ ಇಮಿಟೇಷನ್ನೇ, ಮಸ್ತಿದೆ ಮೇಡಮ್ ಸಾರಿ ಮಾತ್ರ.
ಹ್ಞೂ
ಬೆಲೆ ಕೂಡ ತುಂಬ ರೀಸನಬಲ್ ಇದೆ, ಫೈವ್ ತೌಸಂಡ್ ರುಪೀಸ್ ಮೇಡಮ್, ಐದು ಸಾವಿರ ರೂಪಾಯಿ.
ಎಸ್, ಈ ವಿಡಿಯೋನ ಫೈನಲ್ ಕಲೆಕ್ಷನ್ಸ್, my favourite ಕಲೆಕ್ಷನ್ಸ್, ಐದು ಸಾವಿರ ರೂಪಾಯಿಗೆ.
ಸಖತ್ತಾಗಿದೆ ಮೇಡಮ್ ಸಾರಿ. ಒಂದೊಂದು ಕಲರ್ ಹೆಂಗಿದೆ ಅಂದರೆ ಮೇಡಮ್ ಅವರೇ, ನೋಡ್ತಾರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಕಲರ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಹೊಸ ಡಿಸೈನ್ಸು, ಹೊಸ ಕಲರ್ಸ್ಗಳು ನೋಡಿ.
ನಿಜ ಸರ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. One of the beautiful and awesome collections ಇದಾಗಿರುತ್ತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್, ಎಲ್ಲ ಕಂಪ್ಲೀಟ್ ಡಿಫ್ರೆಂಟು ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ. ಇದೆಲ್ಲ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್ ರೇಂಜ್ ಆಗಿರುತ್ತೆ ನೋಡಿ.
ಸೂಪರ್.
ನೋಡಿ ಮೇಡಮ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಪ್ರತಿ ದಿವಸ ನಾವು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ನೋಡ್ತಾ ಇರ್ತೀರ, ಹಾಗೆ ಬಂದು ಆಶೀರ್ವಾದ ಕೂಡ ಮಾಡ್ತಾ ಇರ್ತೀರ.
ಹ್ಞೂ
ನಾವು ಕೂಡ ಆ ವಿಚಾರದಲ್ಲಿ ಫುಲ್ಫಿಲ್ ಆಗಿದ್ದೀವಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.